ಅಮಾವಾಸ್ಯೆ ತಿಲಕತರ್ಪಣದ ಮಹತ್ವ. ದಾನವು ಮಹತ್ವಪೂರ್ಣವೆನಿಸಬೇಕೆಂದರೆ ಶುಭ ದಿನದಂದು ಪವಿತ್ರ ಕ್ಷೇತ್ರದಲ್ಲಿ ವಿಶಿಷ್ಟ ಪದಾರ್ಥಗಳನ್ನು ನೀಡಬೇಕಾದಂತೆ ದಾನ ಮಾಡುವಾಗ ಆ ದಿನದ ಶುಭತ್ವದ ಬಗ್ಗೆ ಹಾಗೂ ಆ ಕ್ಷೇತ್ರದ ಪಾವಿತ್ರ್ಯದ ಬಗ್ಗೆ ಹಾಗೂ ಆ ಪದಾರ್ಥದ ವೈಶಿಷ್ಟ್ಯದ ಬಗ್ಗೆ ಅರಿವು ಅತ್ಯವಶ್ಯಕ. ತಾನು ಇಂತಹ ಮಂಗಳ ದಿನದಂದು ಇಷ್ಟು ಪವಿತ್ರ ಕ್ಷೇತ್ರದಲ್ಲಿ ಇಂತಹ ವಿಶಿಷ್ಟ ಪದಾರ್ಥವನ್ನು ದಾನ ಮಾಡುತ್ತಿರುವೆನೆಂಬ ಅನುಸಂಧಾನವು ದಾನದ ಮಹತ್ವವನ್ನು ಹೆಚ್ಚಿಸುವುದು. ಸಂಕಲ್ಪದಲ್ಲಿ ದೇಶ ಕಾಲಗಳನ್ನು ಉಚ್ಚರಿಸಿ ಕಾಲವಾಚಕವಾದ ಪ್ರತಿಯೊಂದು ತಿಥಿಗೂ ಏವಂ ಗುಣಗಣವಿಶೇಷಣ ವಿಶಿಷ್ಟಾಯಾಮೆಂಬ ವಿಶೇಷಣವನ್ನು ನೀಡುವ ಉದ್ದೇಶವು ಈ ದೇಶ ಕಾಲದ ಮಹತ್ವದ ಅನುಸಂಧಾನವನ್ನು ತಂದುಕೊಡುವುದಕ್ಕಾಗಿಯೇ ತಾನೆ. ಈ ದಿಸೆಯಲ್ಲಿ ಅಮಾವಾಸ್ಯೆಯಂದು ಪಿತೃಗಳಿಗೆ ತಿಲತರ್ಪಣ ನೀಡುವಲ್ಲಿಯ ವೈಶಿಷ್ಟ್ಯತೆಯನ್ನು ಅರಿಯೋಣ. ಪಿತೃಗಳು ಚಂದ್ರಲೋಕದ ಮೇಲ್ಭಾಗದಲ್ಲಿರುವ ಮೇಲ್ಭಾಗದಲ್ಲಿ ಇರುವವರು. ನಮಗೆ ಭೂಮಿಯು ನಮ್ಮ ಕಾಲ್ಕೆಳಗೆ ಕಾಣಿಸುವಂತೆ ಚಂದ್ರನನ್ನು ಅವರು ತಮ್ಮ ಕೆಳಭಾಗದಲ್ಲಿ ಕಾಣುವರು. ಚಂದ್ರನು ಸೂರ್ಯಮಂಡಲಕ್ಕೆ ಸುತ್ತುವರಿಯುತ್ತಿದ್ದು ಯಾವಾಗ ಚಂದ್ರಮಂಡಲದ ಮೇಲ್ಭಾಗದ ಮೇಲೆ ಸೂರ್ಯಮಂಡಲವು ಇರುವಂತಾಗುವುದೋ ಆಗ ಚಂದ್ರಮಂಡಲದ ಮೇಲ್ಭಾಗದಲ್ಲಿರುವ ಪಿತೃಗಳ ತಲೆಯ ಮೇಲೆ ಸೂರ್ಯಮಂಡಲವಿರುತ್ತದೆ. ಆದ್ದರಿಂದ ಆ ಅವಧಿ ಪಿತೃಗಳಿಗೆ ಮಧ್ಯಾಹ್ನವೆನಿಸಿದರೆ ಅಮಾವಾಸ್ಯೆಯಂದೇ ಈ ರೀತಿಯ ಘಟನೆ ಸಂಭವಿಸುವುದರಿಂದ ಅಮಾವಾಸ್ಯೆ ಪಿತೃಗಳ ಮಧ್ಯಾಹ್ನವೆನಿಸಿದೆ ಎಂಬುದಾಗಿ ಸಿದ್ಧಾಂತ ಶಿರೋಮಣಿ ಎಂಬ ಜ್ಯೋ ಜ್ಯೋತಿಷ್ಯ ಗ್ರಂಥದಲ್ಲಿ ಭಾಸ್ಕರಾಚಾರ್ಯರು ತಿಳಿಸಿರುವರು. ಹೀಗೆ ಅಮಾವಾಸ್ಯೆ ಪಿತೃಗಳ ಪಾಲಿಗೆ ಹೆಚ್ಚು ಸೂರ್ಯನ ತಾಪವನ್ನರಿಯುವ ಮಧ್ಯಾಹ್ನವಾದ ಮೇಲೆ ಈ ಪ್ರಯುಕ್ತವಾಗಿ ಹೆಚ್ಚು ಬಳಲಿರುವ ಅವರಿಗೆ ಆಗಲೇ ಆಹಾರ ನೀಡಲು ಉಚಿತ ಸಮಯ ತಾನೇ. ತಿಲತರ್ಪಣದ ಔಚಿತ್ಯ. ಅಮಾವಾಸ್ಯೆಯಂದು ಪಿತೃಗಳಿಗೆ ಆಹಾರವನ್ನು ನೀಡಬೇಕು. ಆದರೆ ಆಹಾರ ರೂಪದಲ್ಲಿ ತಿಲತರ್ಪಣದ ಔಚಿತ್ಯವೇನು? ಪಿತೃಗಳಿಗೆ ಎಳ್ಳೆಂದರೆ ಎಲ್ಲಿಲ್ಲದ ಪ್ರೀತಿ. ನೇರವಾದ ಪ್ರೀತಿಯಲ್ಲ, ನೇರವಾಗಿ ಪ್ರಿಯವೆನಿಸುವುದಕ್ಕೆ ಸಾಧಕವಾಗಿರುವುದರಿಂದಷ್ಟೇ ಪ್ರೀತಿ. ಪಿತೃಗಳಿಗೆ ನೇರವಾಗಿ ಪ್ರಿಯವೆನಿಸುವಂತಹದ್ದು ಸತ್ಸಂತಾನಾಭಿವೃದ್ಧಿ. ಆದ್ದರಿಂದಲೇ ತಾನೇ ನಾವು ಸತ್ಸಂತಾನಾಭಿವೃದ್ಧಿಯ ಮೂಲಕವೇ ಪಿತೃಋಣದಿಂದ ಮುಕ್ತರಾಗುವುದು. ಸತ್ಸಂತಾನಾಭಿವೃದ್ಧಿಯಲ್ಲಿ ಎಳ್ಳಿನ ಪಾತ್ರ ಹಿರಿದಾದದ್ದು. ಆರ್ತವ ಶುದ್ಧಿ, ಗರ್ಭಕೋಶದ ಶುದ್ಧಿ ಹಾಗೂ ರಕ್ತಶುದ್ಧಿಯಲ್ಲಿ ಎಳ್ಳು ಪ್ರಧಾನ ಪಾತ್ರ ಹೊಂದಿದೆ. ಹೀಗಾಗಿ ಉತ್ತಮ ಸಂತಾನ ಪ್ರಾಪ್ತಿಯಲ್ಲಿ ಎಳ್ಳಿನ ಪಾತ್ರ ಪ್ರಧಾನವಾದುದರಿಂದ ಪಿತೃಗಳಿಗೆ ಎಳ್ಳು ಪ್ರಿಯವೆನಿಸಿದೆ. ಆದ್ದರಿಂದಲೇ ಪಿತೃಗಳಿಗೆ ಎಳ್ಳನ್ನು ಅರ್ಪಿಸುವ ಪದ್ಧತಿ ಬೆಳೆದು ಬಂದಿದೆ. ಪಿತೃಗಳಿಗೆ ತಿಲಕ ತರ್ಪಣವನ್ನಿಡುವಾಗ ಪಿತೃಗಳಿಗೆ ಮಧ್ಯಾಹ್ನವೆನಿಸಿರುವ ಈ ಕಾಲದಲ್ಲಿ ಅವರಿಗೆ ಪರಮಪ್ರಿಯವೆನಿಸಿರುವ ಎಳ್ಳನ್ನು ನೀಡುತ್ತಿದ್ದೇವೆಂಬ ಅನುಸಂಧಾನವನ್ನು ತಂದುಕೊಳ್ಳಲು ಮರೆಯದಿರೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.